ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾರ್ತೀಕ ಸೋಮವಾರ ಬಹಳ ವಿಶೇಷವಾದ ದಿವಸ. ಈ ಕಾರ್ತೀಕ ಸೋಮವಾರದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡಲಿಕ್ಕಿದ್ದೇವೆ. ಕಾರ್ತೀಕ ಮಾಸ ಬಹಳ ಪ್ರಸಿದ್ಧವಾದ ಮಾಸ. ಯಾಕೆ? ಒಂದು, ವಿಷ್ಣುವಿನ ಆರಾಧನೆ ಮಾಡಲಿಕ್ಕೆ ಬಹಳ ಪ್ರಶಸ್ತವಾದ ಮಾಸ ಇದು. ಆ ಕಡೆ ವಿಷ್ಣುವನ್ನು ನೆನಪಿಸ್ಕೊಂಡವರು ರುದ್ರದೇವರನ್ನು ಮರೆಯೋ ಹಾಗಿಲ್ಲ. ವಿಷ್ಣು ರುದ್ರದೇವರಿಗೂ ಒಂದು ಸ್ಥಾನಮಾನವನ್ನು ಕಲ್ಪಿಸಿದ್ದಾನೆ. ಆ ನಿಟ್ಟಿನಲ್ಲಿ ಕಾರ್ತೀಕ ಸೋಮವಾರ ಅದು ರುದ್ರನ ವಾರ ಅಂತಲೇ ಪ್ರಸಿದ್ಧಿ. ಪ್ರತಿ ಸೋಮವಾರದಂದು ಕೂಡ ಈ ರುದ್ರದೇವರ ಆರಾಧನೆ ಇಂದಿನ ದಿವಸಗಳಲ್ಲಿ ನಾವು ನೋಡಬಹುದು. ಸೋಮವಾರ ಬಂತು ಅಂದ ಕೂಡಲೇ ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾದ ಸೇವೆಯನ್ನು ಎಲ್ಲರೂ ಮಾಡ್ತಾರೆ. ಅದು ಈ ಕಾರ್ತೀಕ ಸೋಮವಾರದಿಂದ ಬಹಳ ಪ್ರಸಿದ್ಧಿಗೆ ಬಂದಿದೆ. ಪ್ರತಿ ಸೋಮವಾರದಂದು ಮಾಡೋಣ ಅಂತ.
ಅದು ಕಾರ್ತೀಕ ಸೋಮವಾರ, ಅದು ಒಂದು ಸೋಮವಾರಕ್ಕೆ ಮೀಸಲಾಗಿತ್ತು. ಆದರೆ ಅದು ಕಾರ್ತೀಕ ಮಾಸದ ಪ್ರತಿ ಸೋಮವಾರದಂದು ಕೂಡ ಆಚರಣೆ ಮಾಡೋಣ ಅಂತ ಹಲವು ಭಕ್ತರು ಆ ರೀತಿ ಆಚರಣೆ ಮಾಡ್ತಾ ಇದ್ದಾರೆ. ಅದು ವರ್ಷಕ್ಕೂ ಆಯಿತು. ಸಮಗ್ರ ವರ್ಷಗಳಲ್ಲಿ ಪ್ರತಿ ಸೋಮವಾರ ಬಹಳ ವಿಶೇಷ ಅಂತ ಪ್ರಸಿದ್ಧಿಗೆ ಬಂದಿದೆ. ಈ ಕಾರ್ತೀಕ ಸೋಮವಾರ ಯಾಕೆ ಬಹಳ ವಿಶೇಷ, ಇಂದಿನ ದಿವಸ ನಾವು ಯಾಕೆ ವಿಶೇಷವಾಗಿ ರುದ್ರದೇವರ ಆರಾಧನೆ ಮಾಡಬೇಕು ಅನ್ನೋದಕ್ಕೆ ಪುರಾಣಗಳಲ್ಲಿ ನಮಗೆ ಅನೇಕ ಮಾಹಿತಿಗಳು ಸಿಗತ್ತೆ. ಅದರಲ್ಲಿ ಒಂದು ಮಾಹಿತಿ ಹೀಗಿದೆ. ಚಂದ್ರನ ಬಗ್ಗೆ ಬರ್ತಾರೆ. ಇಲ್ಲಿ ಚಂದ್ರಮೌಳೀಶ್ವರ ಅಂತ ನಾವು ರುದ್ರದೇವರಿಗೆ ಹೆಸರನ್ನು ಕೇಳ್ತೀವಿ, ಚಂದ್ರಮೌಳೀಶ್ವರ. ಇದಕ್ಕೇನರ್ಥ? ಚಂದ್ರನನ್ನು ತನ್ನ ತಲೆಯ ಮೇಲೆ ಧರಿಸಿದ್ದಾನೆ, ಅರ್ಧಚಂದ್ರಾಕೃತಿಯನ್ನು ಹೊಂದಿದ್ದಾನೆ ರುದ್ರದೇವ ಅಂತ ನಾವು ಕೇಳ್ತೀವಿ. ಇಲ್ಲಿ ಅರ್ಧ ಚಂದ್ರನನ್ನು ಧರಿಸಿದವನು, ಆದ್ದರಿಂದ ಚಂದ್ರಮೌಳಿ ಈಶ್ವರ. ಯಾರ ತಲೆ ಮೇಲೆ ಚಂದ್ರನಿದಾನೋ ಅವನನ್ನು ಚಂದ್ರಮೌಳಿ ಈಶ್ವರ ಅಂತ ಕರಿತೀವಿ. ಅದೇ ಥರ ಇನ್ನೊಂದು ಹೆಸರು ಕೂಡ ರುದ್ರದೇವರಿಗಿದೆ, ಸೋಮೇಶ್ವರ ಅಂತ ಕರೀತಾರೆ. ಈ ಸೋಮೇಶ್ವರ ಅನ್ನೋದಕ್ಕೇನು? ಸೋಮವಾರಕ್ಕೆ ಈಶ್ವರ, ಸೋಮವಾರದ ದಿವಸ ಅವನನ್ನು ಆರಾಧನೆ ಮಾಡಬೇಕು, ಅದಕ್ಕೆ ಸೋಮೇಶ್ವರ ಅಂತ ಕರೆಯೋದಿದೆ. ಹೀಗೆ ಸೋಮೇಶ್ವರ ಅಂತ ಒಂದು ಹೆಸರಾದರೆ ಮತ್ತೊಂದು ಚಂದ್ರಮೌಳೀಶ್ವರ. ಹೀಗೆ ಎರಡು ಹೆಸರು ರುದ್ರದೇವರ ಬಗ್ಗೆ ಬಹಳ ಪ್ರಸಿದ್ಧವಾದ ಹೆಸರು. ಇಲ್ಲಿ ಸೋಮೇಶ್ವರ ಅಂತ ಯಾಕೆ ಕರೀತಾರೆ? ಒಂದು, ರುದ್ರದೇವರಿಗೆ ಸೋಮ ಅಂತ ಹೆಸರು ಯಾಕೆ ಬಂತು? ರುದ್ರದೇವರಿಗೆ ಸೋಮ ಅಂತ ಒಂದು ಹೆಸರಿದೆ. ಯಾಕೆ? ಉಮಾದೇವಿಯ ಜೊತೆಗೆ ಇರೋದ್ರಿಂದ ಸೋಮ ಅಂತ ಕರೀತಾರೆ. ಸೋಮ ಅನ್ನೋಲ್ಲಿ ಸ ಅಂದರೆ ಜೊತೆಗಿರೋದು, ಯಾರ ಜೊತೆಗೆ? ಉಮಾದೇವಿ, ಪಾರ್ವತಿಯ ಜೊತೆಗೆ ಇರೋದ್ರಿಂದ ಸೋಮ ಅಂತ ರುದ್ರದೇವರಿಗೆ ಒಂದು ಹೆಸರಿದೆ ವಿಶೇಷವಾಗಿ. ಸೋಮನಾಗಿದ್ದು ಈಶ್ವರನಾಗಿದ್ದಾನೆ, ಆದ್ರಿಂದ ಸೋಮೇಶ್ವರ ಅಂತ ಈ ಹೆಸರನ್ನ ರುದ್ರದೇವರಿಗೆ ಕರೀತಾರೆ. ಅಷ್ಟೇ ಅಲ್ಲ, ಈ ಸೋಮವಾರ ಅನ್ನೋ ವಾರದಲ್ಲಿ ಸೋಮ ಸೇರ್ಕೊಂಡಿದೆ, ಸೋಮವಾರ ಅಂತ ಕರಿತೀವಿ. ಅದು ರುದ್ರದೇವರ ಹೆಸರಿನ ವಾರ ಆದ್ರಿಂದ ಅದು ಪ್ರತಿ ಸೋಮವಾರನೂ ಕೂಡ ಅದು ವಿಶೇಷ, ಅದು ರುದ್ರದೇವರ ಆರಾಧನೆಗೆ ಮೀಸಲಿಟ್ಟ ದಿವಸ ಅಂತ ಪರಿಗಣನೆ ಮಾಡೋದಿದೆ. ಇಷ್ಟರ ಮಧ್ಯದಲ್ಲಿ ಸೋಮ ಅಂತ ಇನ್ನೊಬ್ಬರಿಗೆ ಹೆಸರಿದೆ. ಯಾರಿಗೆ ಹೆಸರು ಅಂದರೆ ಚಂದ್ರನಿಗೆ ಸೋಮ ಅಂತ ಕರೀತಾರೆ. ಶಾಸ್ತ್ರಗಳಲ್ಲಿ ಸೋಮ, ಸೌಮ್ಯ ಅಂತೆಲ್ಲ ಶಬ್ದಗಳನ್ನು ಯಾರಿಗೆ ಬಳಸ್ತಾರೆ ಅಂದರೆ, ಯಾರು ತುಂಬ ತಂಪು, ಯಾರಿಂದ ಬೇರೆಯವರಿಗೆ ತಂಪು ಸಿಗ್ತಾ ಇದೆಯೋ, ಬಹಳ ಶಾಂತಿಯನ್ನು ನೆಮ್ಮದಿಯನ್ನು ನೀಡ್ತಾನೋ ಅಂತಹ ಚಂದ್ರನಿಗೆ ಸೌಮ್ಯ ಸೋಮ ಅಂತ ಹೆಸರಿದೆ. ಹಾಗಾದ್ರೆ ಅಂಥ ಸೋಮನಾದ ಚಂದ್ರನಿಗೆ ಒಡೆಯ ಯಾರೋ ಅವನು ಸೋಮೇಶ್ವರ ಆಗ್ತಾನೆ.
ಹಾಗಾದರೆ ಚಂದ್ರನಿಗೆ ಒಡೆಯ ಅಂತ ಅರ್ಥ ಸೋಮೇಶ್ವರ ಅನ್ನೋ ಶಬ್ದಕ್ಕೆ. ಇಂಥ ಸೋಮೇಶ್ವರನ ಆರಾಧನೆ ಈ ಕಾರ್ತೀಕ ಸೋಮವಾರದ ದಿವಸ ವಿಶೇಷವಾಗಿ ಮಾಡಬೇಕು. ತಂಪು ನೀಡೋ ಚಂದ್ರನಿಗೆ ಎಡವಟ್ಟಾಯಿತು ಒಂದು ಸಂದರ್ಭದಲ್ಲಿ. ಆ ಚಂದ್ರನಿಗೆ ತಂಪನ್ನು ನೀಡಿದವನು ರುದ್ರದೇವ. ನಾವೇನು ಭಾವಿಸ್ತೀವಿ, ರುದ್ರದೇವರು ವಿಷ ಕುಡಿದ್ರು, ಆ ಕಾಲಕೂಟ ವಿಷ ಬಂತು, ಆ ಕುಡಿದಿದ್ದಕ್ಕೆ ನೀಲಕಂಠನಾದರೂ ವಿಷದ ಬಾಧೆ ತಡಿಲಿಕ್ಕಾಗಲಿಲ್ಲ, ಯಾವಾಗಲೂ ತಮ್ಮ ತಲೆ ಮೇಲೆ ಗಂಗಾದೇವಿಯನ್ನು ಧರಿಸಿದ್ದಾರೆ ತಂಪು ಮಾಡಿಕೊಳ್ಳಿಕ್ಕೆ, ಚಂದ್ರನನ್ನು ತಾವು ಧರಿಸಿದ್ದಾರೆ ಯಾಕೆ ತಂಪು ಮಾಡ್ಕೊಂಡಿರ್ಲಿಕ್ಕೆ ಅಂತ. ನಿಜವಾಗಿ ಹಾಗೆ ಯೋಚಿಸೋದಲ್ಲ. ರುದ್ರದೇವರ ಯೋಗ್ಯತೆ ತುಂಬ ಎತ್ತರದ ಯೋಗ್ಯತೆ. ಎಲ್ಲಿ ಗಂಗಾದೇವಿ, ಎಲ್ಲಿ ಚಂದ್ರ? ನಿಜವಾಗಿ ಗಮನಿಸಿದಾಗ ಚಂದ್ರನಿಗೆ ತಂಪನ್ನು ನೀಡಿದವರು ರುದ್ರದೇವರು. ಆ ಕುರುಹು ನೀಡೋದು, ಆ ಕುರುಹು ಸೂಚನೆ ಏನಿದೆ, ಆ ಸೂಚನೆ ತಾವು ಚಂದ್ರನನ್ನು ಧರಿಸ್ತಾ ನಮಗೆ ತೋರಿಸಿದ್ದಾರೆ. ಯಾರಾದರೂ ಜನರು ತುಂಬ ಕಷ್ಟಪಡ್ತಾ ಇದ್ದಾರಾ, ತಂಪಿಲ್ವಾ ಜೀವನದಲ್ಲಿ, ಅಂದರೆ ನೆಮ್ಮದಿಯಾಗಿಲ್ವಾ, ಮನಃಶಾಂತಿ ಇಲ್ವಾ, ಆ ಮನಃಶಾಂತಿ ದೊರಕಬೇಕು, ಎಲ್ಲ ರೋಗಗಳ ಬಾಧೆ ಪರಿಹಾರ ಆಗಿ ಮನಃಶಾಂತಿ ದೊರಕಬೇಕು ಅಂತಾದರೆ ಆಗ ನನ್ನನ್ನು ಆರಾಧನೆ ಮಾಡಿ ಅಂತ ಚಂದ್ರನನ್ನು ತಾವು ತಲೆ ಮೇಲೆ ಧರಿಸಿ ನಮಗೆ ತೋರಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸೋಮೇಶ್ವರ ಅನ್ನೋ ಹೆಸರೇನಿದೆ ಅದು ಬಹಳ ಪವಿತ್ರವಾದ ನಾಮ. ಅದು ಹೆಸರು ಹೇಳದ ಕೂಡಲೇ ನಮಗೆ ನೆಮ್ಮದಿ ಸಿಗತ್ತಂತೆ ಕಾರ್ತೀಕ ಸೋಮವಾರದ ದಿವಸ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ಘಟನೆಯನ್ನು ಪುರಾಣ ವರ್ಣಿಸ್ತಾ ಇದೆ. ಆ ಘಟನೆ ಹೀಗಿದೆ. ದಕ್ಷ ಪ್ರಜಾಪತಿಯ ಶಾಪ ಚಂದ್ರನಿಗೆ ಬರುತ್ತೆ. ಯಾಕೆ ಬಂತು ಚಂದ್ರನಿಗೆ ಶಾಪ? ನೋಡಿ, ಮದುವೆ ಮಾಡಿಕೊಂಡ ಮೇಲೆ ಎಷ್ಟು ಜನರನ್ನ ಮದುವೆ ಮಾಡ್ಕೊಳ್ಬೇಕು? ಒಬ್ಬರನ್ನ ಮದುವೆ ಮಾಡಿಕೊಂಡ್ರೆ ಸಾಕು, ಸ್ತ್ರೀಯನ್ನು, ಅವಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು. ಆದರೆ ಇಲ್ಲೇನಾಯಿತು, ದಕ್ಷ ಪ್ರಜಾಪತಿಯ 27 ಜನ ಕನ್ನಿಕೆಯರನ್ನ ಮದುವೆ ಆಗ್ತಾನೆ ಚಂದ್ರದೇವ. 27 ಜನ ಹೆಂಡತಿಯರು ಚಂದ್ರನಿಗೆ. ಅಲ್ಲಿ ಒಬ್ರಿಗಿಂತ ಇನ್ನೊಬ್ಬರು ತುಂಬ ಅಪೇಕ್ಷೆ ಪಡ್ತಾ ಇದ್ರು, ಚಂದ್ರ ನನ್ನ ಮೇಲೆ ಪ್ರೀತಿ ಜಾಸ್ತಿ ತೋರಿಸ್ಲಿ ಅಂತ, ಸ್ತ್ರೀಯರ ಸಹಜವಾದ ಸ್ವಭಾವ. ಆದರೆ ಈ ಚಂದ್ರ ಏನು ಮಾಡ್ದ, ಒಂದು ಎಡವಟ್ಟು ಮಾಡಿದ. ಈ ಚಂದ್ರ ತಾನು 27 ಜನರ ಮೇಲೆ ಸಮಾನವಾದ ಪ್ರೀತಿಯನ್ನು ತೋರಿಸ್ಬೇಕಾಗಿದ್ದವನು ಒಬ್ಬರ ಮೇಲೆ ಮಾತ್ರ ತುಂಬ ಪ್ರೀತಿಯನ್ನು ತೋರಿಸ್ತಾ ಇದ್ದ. ಇದು ಶುರುವಾಯಿತು ಎಡವಟ್ಟು. ಯಾರ ಮೇಲೆ ಪ್ರೀತಿಯನ್ನು ಜಾಸ್ತಿ ತೋರಿಸ್ತಾ ಇದ್ದ? ಏನಿಲ್ಲ, ರೋಹಿಣಿಯ ಮೇಲೆ ಬಹಳ ಪ್ರೀತಿಯನ್ನು ಚಂದ್ರದೇವ ತೋರಿಸ್ತಾ ಇದ್ದ. ಆ 27 ಜನರಲ್ಲಿ ಅವಳನ್ನು ಕಂಡ್ರೆ ತುಂಬ ಇಷ್ಟ ಯಾರಿಗೆ? ಚಂದ್ರದೇವನಿಗೆ. ಆದ್ದರಿಂದ ಎಲ್ಲರ ಜೊತೆ ವಿಹಾರ ಮಾಡ್ತಾ ಇದ್ರು ತನ್ನ ಹೆಂಡತಿಯರೊಟ್ಟಿಗೆ. ಇವಳ ಜೊತೆ ಮಾತ್ರ ವಿಶೇಷವಾಗಿ ತಾನು ವಿಹಾರವನ್ನು ಮಾಡ್ತಾ ಇದ್ದ. ಸರಿ, ಬೇರೆ ಮಕ್ಕಳಿಗೆಲ್ಲ ಗೊತ್ತಾಯಿತು, ಓ ನಮಗಿಂತ ಇವಳು ಕಂಡ್ರೆ ಬಹಳ ಪ್ರೀತಿ ಈ ನಮ್ಮ ಗಂಡಂದ್ರಿಗೆ, ನಮ್ಮ ಗಂಡನಿಗೆ, ಹಾಗಾಗಿ ಏನಾದರೂ ಮಾಡಬೇಕಿದಕ್ಕೆ ಸರಿಯಾಗಿ ಶಾಸ್ತಿ. ಏನು ಮಾಡೋದು? ಸೀದಾ ತಮ್ಮ ತಂದೆಯ ಬಳಿ ಹೋದರು, ದಕ್ಷ ಪ್ರಜಾಪತಿಯ ಬಳಿ ಹೋಗಿ ದೂರಿದ್ರಂತೆ. ಅಲ್ಲ, ನೀನು ಮದುವೆ ಮಾಡಿಕೊಟ್ಟು ನನ್ನ ಪತಿದೇವ, ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ರೋಹಿಣಿ ಬಿಟ್ಟಷ್ಟೇ, ರೋಹಿಣಿಗೆ ಗೊತ್ತಿಲ್ಲ, ಇವರೆಲ್ಲ ಹೋಗಿದ್ದಾರೆ. ಚಂದ್ರ ತಾನು ಎಲ್ಲರಲ್ಲೂ ಸಮಾನವಾಗಿ ಪ್ರೀತಿ ತೋರಿಸ್ಬೇಕಾಗಿತ್ತು, ಆದರೆ ಸಮಾನವಾಗಿ ಪ್ರೀತಿ ಇವನು ತೋರಿಸ್ತಾ ಇಲ್ಲ ನಮ್ಮ ಗಂಡ, ಆದ್ದರಿಂದ ರೋಹಿಣಿ ಮೇಲೆ ಜಾಸ್ತಿ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ, ಆದ್ದರಿಂದ ನೀ ಇದಕ್ಕೇನಾದ್ರು ಮಾಡಬೇಕು ಅಂತ. ಅದಕ್ಕೆ ದಕ್ಷ ಪ್ರಜಾಪತಿಗೆ ಕೋಪ ಬಂತಂತೆ. ವಾಸ್ತವಿಕ ಅವನು ಕೋಪಗೊಳ್ಳಬೇಕಾಗಿಲ್ಲ, ಯಾಕೆಂದರೆ ತನ್ನ ಮಕ್ಕಳ ಮೇಲೆ ಪ್ರೀತಿಯನ್ನು ತೋರಿಸ್ತಾ ಇರೋದೇನು ರೋಹಿಣಿ ಬೇರೆಯವಳ ಏನಿಲ್ಲ, ಆದರೆ ಒಬ್ಬಳ ಮೇಲೆ ಮಾತ್ರ ತೋರಿಸಿ ಇನ್ನೂ ಎಲ್ಲ ಮಕ್ಕಳಿಗೆ ಅಸಮಾಧಾನ ಆಗಿದೆ. ಈ ಅಸಮಾಧಾನ ತೊರೆಯೋದು ಹೇಗೆ? ಅವನು ಉಪದೇಶ ಕೊಡ್ಬೋದಿತ್ತು, ಆದರೆ ಏನು ಮಾಡ್ದ, ಒಂದು ಶಾಪ ಕೊಟ್ಟನಂತೆ ದಕ್ಷ ಪ್ರಜಾಪತಿ ಚಂದ್ರನಿಗೆ. ಏನು ಶಾಪ? ಏನಿಲ್ಲ, ನಿನ್ನ ಶಕ್ತಿಗಳೆಲ್ಲ ಕಳೆಗುಂದ್ಲಿ, ನಿನ್ನ ಕಾಂತಿ ನೀನು ಕಡಿಮೆ ಮಾಡ್ಕೊ, ರೋಹಿಣಿ ಜೊತೆ ವಿಹಾರ ಮಾಡಬೇಕು ನೀನು. ವಿಹಾರ ಮಾಡಬೇಕಾದ್ರೆ ನೀನು ನಿನ್ನ ಸೌಂದರ್ಯವನ್ನು ತೋರಿಸ್ತಾ ಅವಳನ್ನು ಬುಟ್ಟಿಗೆ ಹಾಕೊಂಡಿದ್ದಿ, ಅದಕ್ಕೋಸ್ಕರ ನೀ ವಿಹಾರ ಮಾಡ್ತಾ ಇದೀಯಾ. ನಿನ್ನ ಕಾಂತಿಗಳೇನಿದೆ, ಕಲೆಗಳು, ಅದೆಲ್ಲ ನೀ ಕಳ್ಕೊಳ್ತಾ ಹೋಗು ಅಂತ. ನಾವೆಲ್ಲ ಹಿಂದಿನ ದಿವಸ ನೋಡ್ತೀವಿ, ಕೃಷ್ಣ ಪಕ್ಷ ಬಂದಾಗ ಅವನ ಕಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ, ಶುಕ್ಲ ಪಕ್ಷ ಬಂದಾಗ ಪ್ರತಿ ದಿವಸ ಹೆಚ್ಚಾಗ್ತಾ ಹೋಗುತ್ತೆ ಚಂದ್ರನ ಕಲೆ. ವಾಸ್ತವಿಕವಾಗಿ ಅಭಿವೃದ್ಧಿ ವೃದ್ಧಿ ಅಭಿವೃದ್ಧಿ ವೃದ್ಧಿ ಮತ್ತು ಕ್ಷೀಣತೆ ಎಲ್ಲ ಏನೇನು ಚಂದ್ರನ ಕಲೆಗಳಲ್ಲಿದೆ, ಇದೆಲ್ಲ ಯಾಕೆ ಬಂತು ಅನ್ನೋದಕ್ಕೆ ಇದೇ ಮೂಲ ಆಧಾರ. ನಿಜವಾಗಿ ಎಲ್ಲ ಕಲೆಗಳನ್ನು ಕಳ್ಕೊಂತ ಶಾಪನೆ ಕೊಟ್ಬಿಟ್ಟಿರ್ತಾನೆ. ಕೊನೇ ಕಲೆ ಇನ್ನೇನು ಕ್ಷೀಣ ಆಗಬೇಕು, ಅಷ್ಟರಲ್ಲಿ ರುದ್ರದೇವರ ಬಳಿ ಓಡ್ ಹೋಗ್ತಾನಂತೆ ಚಂದ್ರ. ಓಡ್ ಹೋಗಿ ರುದ್ರದೇವರ ಹತ್ತಿರ ಪ್ರಾರ್ಥನೆಯನ್ನು ಮಾಡ್ತಾನೆ, ಸ್ವಾಮಿ ದಯವಿಟ್ಟು ನನ್ನನ್ನು ರಕ್ಷಣೆ ಮಾಡಿ, ನಾನು ಮಾಡಿದ ತಪ್ಪು, ದಕ್ಷ ಪ್ರಜಾಪತಿಯ ಶಾಪಕ್ಕೆ ಗುರಿಯಾಗಿದ್ದೇನೆ, ನಾನು ಇಷ್ಟೇ ಸ್ವಲ್ಪನೇ ಉಳ್ಕೊಂಡಿದ್ದೀನಿ, ಇನ್ನು ನನ್ನ ಕಥೆ ಮುಗೀತು, ನನ್ನನ್ನು ರಕ್ಷಣೆ ಮಾಡಿ ನೀವಾದರು ಅಂತ. ಆಗ ರುದ್ರದೇವರು ಆ ಚಂದ್ರನ ಪ್ರಾರ್ಥನೆಗೆ ತಾವು ಮೆಚ್ಚಿ, ಆಯಿತು ನಿನ್ನನ್ನು ನಾನು ರಕ್ಷಣೆ ಮಾಡ್ತೀನಿ, ಯೋಚಿಸಬೇಡ, ಯಾರೂ ನಿನ್ನನ್ನು ಏನೂ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ದಕ್ಷ ಪ್ರಜಾಪತಿ ಬಂದರೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ನಿನ್ನನ್ನು ಧರಿಸ್ತೇನೆ ಅಂತ ಚಂದ್ರನನ್ನು ತಮ್ಮ ತಲೆ ಮೇಲೆ, ಆ ಆಕೃತಿ ಚಂದ್ರ, ಸ್ವಲ್ಪ ಆಕೃತಿ ಇರುವಂತಹ ಚಂದ್ರ ಏನಿದಾನಲ್ಲ ರುದ್ರದೇವರ ತಲೆ ಮೇಲೆ, ಆ ಚಂದ್ರನನ್ನು ತಾವು ಧರಿಸಿದ್ರಂತೆ. ಆ ಚಂದ್ರನಿಗೆ ತಾವು ಏನು ವರ ಕೊಟ್ಟರಲ್ಲ, ಅಂದರೆ ಅರ್ಧಚಂದ್ರಾಕೃತಿ ಅಂತ ನಾವೇನು ಈಗ ಕರೀತಾ ಇದ್ದೀವಿ ಲೋಕದಲ್ಲಿ, ಅಂತೂ ಸ್ವಲ್ಪ ಆಕೃತಿ ಇರುವ ಚಂದ್ರನನ್ನು ರುದ್ರದೇವರು ಧರಿಸಿದ್ರು, ವರ ನೀಡಿದ್ರು, ಧರಿಸಿ ವರ ನೀಡಿದ್ದಾರೆ. ಯಾಕೆ ನಾನು ಅನುಗ್ರಹವನ್ನು ನಿನಗೆ ಮಾಡ್ತೀನಿ, ನಿನಗೆ ತಂಪನ್ನು ನಾನು ನೀಡ್ತೀನಿ ಅಂತ ರುದ್ರದೇವರು ತಾವು ಚಂದ್ರನನ್ನು ತಮ್ಮ ತಲೆಯ ಮೇಲೆ ಧರಿಸಿದರು. ವಾಸ್ತವಿಕವಾಗಿ ಚಂದ್ರನಿಗೆ ಎಷ್ಟು ತಾಪ ಆಯಿತು ನೋಡಿ. ಎಷ್ಟು ತಾಪ ಅಂದರೆ ತನ್ನ ಅಸ್ತಿತ್ವನೇ ಉಳಿಲಿಕ್ಕಿಲ್ಲ ಅಂಥ ಪರಿಸ್ಥಿತಿ. ಅಂದರೆ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ತನ್ನ ಅಸ್ತಿತ್ವನೇ ಉಳಿಯೋ ಹಾಗಿಲ್ಲ, ತನ್ನ ಕಥೆ ಮುಗಿದೇ ಹೋಯಿತು ಅನ್ನೋ ಒಂದು ಸಂದರ್ಭ ಒದಗಿ ಬಂದಿದೆ. ಆ ರೀತಿ ಚಂದ್ರನ ಪರಿಸ್ಥಿತಿ. ಒಬ್ಬಳ ಮೇಲೆ ಜಾಸ್ತಿ ಪ್ರೀತಿ ತೋರಿಸ್ಲಿಕ್ಕೆ ಹೋಗಿ ಇಷ್ಟೆಲ್ಲ ಎಡವಟ್ಟಾಯ್ತು, ತನ್ನ ಎಲ್ಲ ಕಲೆಗಳನ್ನು ಕಳ್ಕೊಂಡಿದ್ದಾನೆ, ಇನ್ನೇನು ಒಂದೇ ಒಂದು ಕಲೆ ಉಳ್ಕೊಂಡಿದೆ ಅನ್ನೋ ಅಷ್ಟರಲ್ಲಿ ರುದ್ರದೇವರ ಅನುಗ್ರಹ ಮಾಡಿ ತಮ್ಮ ತಲೆಯ ಮೇಲೆ ಧರಿಸಿದ್ರು. ಅಂದಿನ ದಿವಸ ಸೋಮೇಶ್ವರ, ಚಂದ್ರಮೌಳೀಶ್ವರ ಅಂತ ಪ್ರಸಿದ್ಧ ಆಯಿತು. ಆ ದಿವಸ ಯಾವುದು? ಚಂದ್ರನಿಗೆ ವರ ನೀಡಿ ತಾವು ತಲೆಯಲ್ಲಿ ಧರಿಸಿದ್ರಲ್ಲ, ಆ ದಿವಸ ಯಾವುದು ಅಂದರೆ ಅದು ಇದೇ ಕಾರ್ತಿಕ ಸೋಮವಾರ ಅಂತ ಪ್ರಸಿದ್ಧಿಗೆ ಬಂದಿದೆ. ಈ ಕಾರ್ತೀಕ ಸೋಮವಾರದ ದಿವಸ ಇಡೀ ಒಬ್ಬ ವ್ಯಕ್ತಿ ತನ್ನ ಎಲ್ಲ ಕಲೆಗಳನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬಂದಾಗ, ಕೊನೆ ಕಲೆಯಲ್ಲಿದ್ದಾಗ ಅವನನ್ನು ತಮ್ಮ ತಲೆ ಮೇಲೆ ಎತ್ತುಕೊಂಡು ಮೆರೆಸಿ ಅವನಿಗೆ ಅನುಗ್ರಹ ಮಾಡಿದ ಒಂದು ಸಂಕೇತ ಅದು ವಿಶೇಷವಾದ ದಿವಸ ಈ ಕಾರ್ತೀಕ ಸೋಮವಾರ. ಇಂಥ ಪವಿತ್ರವಾದ ಕಾರ್ತೀಕ ಸೋಮವಾರದ ದಿವಸ ರುದ್ರದೇವರ ಆರಾಧನೆಗೆ ಯಾಕೆ ಮಹತ್ವ ಬಂತು ಅಂದರೆ ಇದೇ ಕಾರಣಕ್ಕೆ. ಅವರು ಎಂಥ ಕಷ್ಟದ ಪರಿಸ್ಥಿತಿಯಲ್ಲಿದ್ದ ಚಂದ್ರನನ್ನು ಉದ್ಧಾರ ಮಾಡಿದರು. ಹಾಗೆ ಯಾರೇ ವ್ಯಕ್ತಿಯಾಗಲಿ ಜೀವನದಲ್ಲಿ ಅಧಃಪತನವನ್ನು ಹೊಂದಿದ್ರೆ, ಇನ್ನೇನು ಮುಗೀತು ನನ್ನ ಕಥೆ ಅಂತಿದ್ರೆ ಈ ಸೋಮವಾರ ದಿವಸ ಮಾತ್ರ ಮರಿಬೇಡಿ. ಈ ಕಾರ್ತೀಕ ಸೋಮವಾರದ ದಿವಸ ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ಎಷ್ಟು ಸಾಧ್ಯನೋ ಅಷ್ಟು ಆ ರುದ್ರದೇವರ ಸೇವೆಯನ್ನು ಮಾಡಿ, ಅಭಿಷೇಕಕ್ಕೆ ಕೊಡಿ, ಹಾಲಿನ ಅಭಿಷೇಕಕ್ಕೆ. ಇನ್ನು ಆ ರುದ್ರದೇವರ ಮಂತ್ರ ಏನಿದೆ, ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರ ಏನಿದೆ, ಆ ಪಂಚಾಕ್ಷರಿ ಮಂತ್ರ ಅಂತೇನು ಪ್ರಸಿದ್ಧಿ ಇದೆ, ಆ ಮಂತ್ರವನ್ನು ಜಪಿಸಿ. ಪಂಚಾಕ್ಷರ ಮಂತ್ರ ಅಂತ ಕರಿತೀವಿ, ಪಂಚಾಕ್ಷರಿ ಮಂತ್ರ ಅಂತ ಕರಿತೀವಿ. ಅಂಥ ಈ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಹೆಚ್ಚೆಚ್ಚು ನೀವು ಜಪವನ್ನು ಮಾಡಿ. ಆ ಕಾರ್ತೀಕ ಸೋಮವಾರದ ದಿವಸ ಕೆಲವರು ಕಾಮ್ಯಕರ್ಮ ಅಂತಲೂ ಮಾಡ್ತಾರೆ. ಕಾಮ್ಯಕರ್ಮ ಅಂದರೆ ರುದ್ರದೇವರನ್ನು ಒಲಿಸ್ಕೊಳ್ಳಿಕ್ಕೆ ನಮ್ಮ ಮನಸ್ಥಿತಿಯಿಂದ ಜಪ ಮಾಡಬೇಕು, ಉಪವಾಸ ಮಾಡೋದು ಅಂತ ಕೆಲವರು ಉಪವಾಸದ ಆಚರಣೆಯನ್ನು ಮಾಡ್ತಾರೆ. ಇದು ಅವಶ್ಯ ಕರ್ತವ್ಯ ಅಂತ ಇಲ್ಲ ಏಕಾದಶಿ ಉಪವಾಸದ ರೀತಿಯಲ್ಲಿ. ಆದರೆ ಕಾಮ್ಯಕರ್ಮ, ರುದ್ರದೇವರ ಆರಾಧನೆ ಮಾಡಿ ನಾವು ಅವರಿಂದ ಫಲ ಪಡಿಬೇಕು ಅಂತ ಅಪೇಕ್ಷೆ ಇರೋರು ಕೆಲವರು ಮಾಡೋದು ಕೂಡ ಇದೆ. ಅಷ್ಟೇ ಅಲ್ಲ, ಎಲ್ಲಿವರೆಗೆ ಅಂದರೆ ಪೂರ್ಣ ವ್ರತ ಕೆಲವರು ಮಾಡಲ್ಲ. ಕೆಲವರೇನು ಮಾಡ್ತಾರೆ, ಬೆಳಗ್ಗೆಯಿಂದ ರಾತ್ರಿ ಹೊತ್ತು ಉಪವಾಸ, ತಾವಿದ್ದು ನಂತರ ಚಂದ್ರನ ದರ್ಶನ ಮಾಡಿ ಆಮೇಲೆ ಅನುಗ್ರಹದ ಸಂಕೇತವಾಗಿ, ಯಾಕೆಂದರೆ ಚಂದ್ರನಿಗೆ ವರ ಕೊಡಬೇಕಲ್ಲ, ಚಂದ್ರನಿಗೆ ವರ ಕೊಟ್ಟಂತಹ ದಿವಸ ಆ ಚಂದ್ರನ ದರ್ಶನ ಮಾಡಿದ ಮೇಲೆ ಕೆಲವರು ಸ್ವೀಕಾರ ಮಾಡುವಂಥ ಕ್ರಮವನ್ನು ಕೂಡ ಇದೆ. ಅಲ್ಲಿವರೆಗೂ ವಿಶೇಷವಾಗಿ ಈ ರುದ್ರದೇವರ ಭಕ್ತರು, ಅದರಲ್ಲೂ ಶ್ರಾವಣ ಸೋಮವಾರ ಎಷ್ಟು ವಿಶೇಷನೋ ಹಾಗೆ ಕಾರ್ತೀಕ ಸೋಮವಾರನೂ ಅಷ್ಟೇ ಮಹತ್ವವನ್ನು ಪಡೆದಿದೆ. ಅದರಲ್ಲೂ ಒಂದು ಉನ್ನತ ಸ್ಥಾನ ಪಡೆದ ದಿವಸ ಇದು ಅಂತ ಸ್ಮರಣೆ ಮಾಡ್ಕೊಳ್ಳೋದು. ಚಂದ್ರನಿಗೆ ರುದ್ರದೇವರ ಜಟಾಭಾಗದಲ್ಲಿ, ಅವರ ಜಟಾಭಾಗದಲ್ಲಿ ಒಂದು ಸ್ಥಾನಮಾನ ಸಿಕ್ಕಿದ್ದು ಈ ದಿವಸ. ಆದ್ದರಿಂದ ವಿಶೇಷ ಮಹತ್ವ ಇದಕ್ಕಿದೆ. ವಸ್ತುತಃ ವಿಷ್ಣುವಿನ ಮಾಸಾಂತನೇ ಪ್ರಸಿದ್ಧ, ಆದರೆ ಆ ವಿಷ್ಣು ಗಂಗೆಯ ಮುಖಾಂತರ ರುದ್ರದೇವರಿಗೂ ಅನುಗ್ರಹ ಮಾಡಿದ್ದಾನೆ. ಆ ವಿಷ್ಣು ಪಾದೋದ್ಭವೆಯಾದ ಗಂಗೆಯನ್ನು ಧರಿಸಿದ್ದಾನೆ ಆ ರುದ್ರದೇವ. ಯಾರನ್ನೂ ಮರೆಯೋ ಹಾಗಿಲ್ಲ. ರುದ್ರದೇವರು ವಿಷ್ಣು ಇಬ್ಬರನ್ನೂ ಕೂಡ ಮರೆಯೋ ಹಾಗಿಲ್ಲ. ಇಡೀ ಕಾರ್ತೀಕ ಮಾಸ ದೇವರ ಆರಾಧನೆ ಜೊತೆಗೆ ರುದ್ರದೇವರ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು. ಇಂಥ ಈ ಕಾರ್ತೀಕ ಮಾಸದಲ್ಲಿ ದೀಪದಾನಕ್ಕಾಗಲಿ, ರುದ್ರದೇವರ ಮುಂದೆ ನಾವು ದೀಪವನ್ನು ಅರ್ಪಿಸೋದಾಗಲಿ ಇದು ಬಹಳ ವಿಶೇಷ. ಯಾಕೆಂದರೆ ನರಸಿಂಹ ಪುರಾಣದಲ್ಲಿ ಒಂದು ಮಾತಿದೆ. ಆ ನರಸಿಂಹ ಪುರಾಣದಲ್ಲಿ ನರಸಿಂಹನ ಬಗ್ಗೆ ವಿಶೇಷವಾಗಿ ಮಹತ್ವವನ್ನು ಹೇಳಿದ್ದಾರೆ. ಆ ನರಸಿಂಹನ ಆರಾಧನೆ ಮಾಡೋರು ರುದ್ರದೇವರು ತುಂಬ. ಅವರು ತಮ್ಮ ಹೃದಯದಲ್ಲಿ ಸದಾ ನರಸಿಂಹದೇವರನ್ನು ಆರಾಧನೆ ಮಾಡ್ತಾನೆ ಕಾಲವನ್ನು ಕಳೀತಾರೆ. ವೇದ ಮಂತ್ರಗಳೆಲ್ಲ ಸುಮಾರು ಕಡೆ ಹೇಳ್ತಾರೆ. ತಮ್ಮ ಹೃದಯ ಮಂದಿರದಲ್ಲಿ ಸದಾ ನರಸಿಂಹದೇವರನ್ನು ಇಟ್ಟುಕೊಂಡಿದ್ದರಿಂದಲೇ ಎಲ್ಲರಿಗೂ ವಿಘ್ನವನ್ನು ಪರಿಹಾರ ಮಾಡಿ ಯಾರಿಗೆ ಯಾವ ಸ್ಥಾನ ಬೇಕೋ ಅದನ್ನು ಕೊಡ್ತಾರೆ. ನರಸಿಂಹದೇವರು ಸಕಲ ಗ್ರಹಗಳ ರಾಜ. ಚಂದ್ರ ಆಗಲಿ, ಬುಧ ಆಗಲಿ, ಶನಿ ಆಗಲಿ, ರಾಹು ಕೇತು ಯಾರು ಬೇಕಾರಾಗಲಿ ಅವರಿಗೆಲ್ಲ ಸ್ವಾಮಿ ನರಸಿಂಹದೇವ. ಚಂದ್ರನಿಗೆ ಕಷ್ಟ ಬಂದಾಗ, ನವಗ್ರಹಗಳಲ್ಲಿ ಒಂದಾದ ಚಂದ್ರನಿಗೆ ಕಷ್ಟ ಬಂದಾಗ ನವಗ್ರಹಗಳ ರಾಜನಾದ ನರಸಿಂಹನ ಅನುಗ್ರಹ ಇಲ್ಲದೇನೆ ಏನು ಮಾಡ್ಲಿಕ್ಕೆ ಸಾಧ್ಯ? ಚಂದ್ರನ ಗ್ರಹಗತಿನೇ ಆಚೆ ಈಚೆ ಆಗೋಯ್ತು ನೋಡಿ ದಕ್ಷ ಪ್ರಜಾಪತಿಯ ಶಾಪದಿಂದ. ಅಂತ ಗ್ರಹಗಳ ಗತಿಯೇ ಹೀಗಾದಾಗ ಸರಿ ಮಾಡೋರೊಬ್ಬರು ಬೇಕಲ್ಲ, ಅದು ನರಸಿಂಹ. ಅವರ ಆರಾಧನೆ ಮಾಡೋ ರುದ್ರದೇವರು ತಾವು ವಿಶೇಷವಾಗಿ ಇಂದಿನ ದಿವಸ ಆರಾಧನೆ ಮಾಡಿದಾಗ ಚಂದ್ರನಿಗೆ ಅಂತ ಗ್ರಹಗಳಿಗೆ ಬಾಧೆ ಪರಿಹಾರ ಆಯಿತು. ಆ ಗ್ರಹಗಳಿಗೆ ಬಾಧೆಯನ್ನು ಪರಿಹಾರ ಮಾಡಿದ ದಿವಸ ಇವತ್ತು ಅಂದರೆ ಅಂಥ ರುದ್ರದೇವರು ನರಸಿಂಹದೇವರನ್ನೆಲ್ಲ ನಾವು ಹಿಡಿದಾಗ ಅನುಗ್ರಹವನ್ನು ಸಂಪಾದನೆ ಮಾಡಲಿಕ್ಕೆ ನಮಗೂ ಎಲ್ಲ ರೀತಿಯ ಬಾಧೆ ಪರಿಹಾರ ಆಗತ್ತೆ. ಏಕತಃ ಸರ್ವದಾನಾನಿ ದೀಪದಾನ ಮಥೈಕತಃ. ಕಾರ್ತೀಕ ಮಾಸದಲ್ಲಿ ಎಲ್ಲ ದಾನಗಳು ಒಂದು ಕಡೆ, ದೀಪದಾನ ಒಂದು ಕಡೆ ಅಂತ ಅಷ್ಟು ಪ್ರಾಶಸ್ತ್ಯವನ್ನು ಒಂದು ದೀಪದಾನಕ್ಕೆ ಕೊಟ್ಟಿದ್ದಾರೆ. ಕಾರ್ತಿಕೆ ನ ಸಮಂ ಪ್ರೋಕ್ತಂ ದೀಪ ಕೋಟ್ಯಧಿಕಂ ಸ್ಮೃತಂ ಅಂತ ದೀಪ ಕೋಟಿ ದಾನಕ್ಕೆ ತುಂಬ ಮಹತ್ವ ಇದೆ. ಒಂದು ಈ ದೀಪದಾನಕ್ಕೆ ಎಷ್ಟು ಮಹತ್ವ ಇದ್ದಾಗ ಕೋಟಿ ದೀಪದಾನಗಳಿಗೆ ಇನ್ನೆಷ್ಟು ಮಹತ್ವ ಇರಬೇಕು ಅಂತ ಹೀಗೆ ಈ ಕಾರ್ತೀಕ ಮಾಸದ ಮಹಿಮೆಯನ್ನು ವಿಶೇಷವಾಗಿ ಹೇಳ್ತಾರೆ. ಇಂಥ ಕಾರ್ತೀಕ ಮಾಸದಲ್ಲಿ ರುದ್ರದೇವರ ಕುರಿತಾಗಿ ಸೋಮವಾರದ ದಿವಸ ಅವರ ಮಂತ್ರ ಜಪವನ್ನು ಮಾಡ್ತಾ ಹೋಗೋಣ. ಅದರಲ್ಲಿ ಓಂ ನಮಃ ಶಿವಾಯ ಅಂಥೇಳಿ ಅಲ್ಲಿ ಪಂಚಾಕ್ಷರ ಮಂತ್ರ ಅಂತ ಬಂತು. ನಾವು ಓಂ ಅಂತ ಮೊದಲು ಹೇಳಿದ್ಮೇಲೆ ಕೊನೆಗೂ ಓಂ ಹೇಳಲೇಬೇಕು, ಅದನ್ನು ಬಿಟ್ಟು ಹೋದರೆ ಫಲ ಇಲ್ಲ. ಅದನ್ನು ಓಂ ನಮಃ ಶಿವಾಯ ಓಂ ಅಂತ ಓಂಕಾರ ಆದಿ ಅಂತ್ಯ, ಮೊದಲು ಮತ್ತು ಕೊನೆಗೆ ಎರಡೂ ಕಡೆ ಇರಲೇಬೇಕು. ನಮಃ ಶಿವಾಯ ಅನ್ನೋದು ಪಂಚಾಕ್ಷರ, ಐದಕ್ಷರ. ಹಿಂದೆ ಮುಂದೆ ಓಂಕಾರಗಳನ್ನು ಹೇಳಿ ಪಾರಾಯಣ ಜಪವನ್ನು ಮಾಡಬೇಕು. ಅದರಲ್ಲಿ ಸ್ತ್ರೀಯರಾಗಬೇಕಾದ್ರೆ ಶ್ರೀ ನಮಃ ಶಿವಾಯ ಶ್ರೀ ಅಂತ ಹೇಳಬೇಕು. ಹೀಗೆ ವಿಶೇಷವಾದ ಸಂಪತ್ತು ಒಲಿಯುತ್ತೆ. ಅಲ್ಲಿ ಪಾರ್ವತೀ ದೇವಿಯನ್ನು ಕೂಡ ನೆನಪಿಸ್ಕೊಳ್ಬೇಕು. ಶಿವ ಪಂಚಾಕ್ಷರ ನಾವು ಜಪ ಮಾಡ್ತೀವಿ. ಅದರ ಜೊತೆಗೆ ಮಧ್ವಾಚಾರ್ಯರು ತಿಳಿಸಿದ ಇನ್ನೊಂದು ಮಂತ್ರ ಇದೆ, ಅದು ಪಾರ್ವತಿ ಪಂಚಾಕ್ಷರ. ನೀವು ರುದ್ರದೇವರು ಅಂದ್ಕೊಳ್ಳೆ ಬರೀ ರುದ್ರದೇವರನ್ನು ಚಿಂತಿಸಿದ್ರೆ ಪಾರ್ವತಿಗೆ ಬೇಜಾರಾಗುತ್ತೆ. ಪಾರ್ವತೀ ದೇವಿಯ ಜೊತೆಗೆ ರುದ್ರದೇವರನ್ನು ಚಿಂತಿಸಿದಾಗ ಮಾತ್ರ ರುದ್ರದೇವರಿಗೂ ಪ್ರೀತಿ ಮತ್ತು ಪಾರ್ವತೀ ದೇವಿಗೂ ಪ್ರೀತಿ. ದಂಪತಿಗಳನ್ನು ದಂಪತಿಗಳಾಗಿಯೇ ಚಿಂತಿಸಬೇಕು. ಆ ನಿಟ್ಟಿನಲ್ಲಿ ಶಿವಾಯ ನಮಃ ಅಂತ ಅಂದವರು, ನಮಃ ಶಿವಾಯ ಅಂದವರು ಇನ್ನೊಂದು ಮಂತ್ರವನ್ನು ಹೇಳಬೇಕು, ನಮಃ ಶಿವಾಯೈ ಅಂತ ಹೇಳಬೇಕು. ಶಿವಾಯೈ ಅಂದರೆ ಪಾರ್ವತಿ ದೇವಿ, ಮಂಗಳ ಸ್ವರೂಪಳಾದ ಪಾರ್ವತಿಗೆ ಶಿವ ಅಂತ ಕರೀತಾರೆ. ಶಿವ ಅಂತ ಮಂಗಳ ಸ್ವರೂಪನಾದ ರುದ್ರದೇವನಿಗೆ ಶಿವ ಅಂತ. ಶಿವ ಶಿವ ಎರಡೂ ಬೇಕು ನಮ್ಮ ಮುಖ್ಯ. ಶಿವ ಶಿವ ಅದನ್ನು ಏನು ಮಾಡ್ಬೇಕು ನಾವು? ನಮಃ ಶಿವಾಯ ನಮಃ ಶಿವಾಯೈ ಅಂತ ಎರಡೂ ಮಂತ್ರಗಳನ್ನು ಜಪ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅದರಲ್ಲಿ ಒಂದಂಶ ರುದ್ರದೇವರ ಚಿಂತನೆಯನ್ನು ಮಾಡಬೇಕಾದ್ರೆ ಐದು ಮುಖದ ರುದ್ರದೇವರನ್ನು ಚಿಂತಿಸ್ಬೇಕು. ಐದು ಮುಖ ರುದ್ರದೇವರಿಗಿದೆ. ತೊಡೆ ಮೇಲೆ ಪಾರ್ವತೀ ದೇವಿ ಕೂತಿದ್ದಾಳೆ. ಐದು ಮುಖ ಯಾವುದು ಅಂದರೆ ಮೊದಲನೇದಾಗಿ ಅವರ ಮುಖ ಯಾವುದು? ಸದ್ಯೋಜಾತ ಅಂತಿದೆ, ವಾಮದೇವ, ತತ್ಪುರುಷ, ಅಘೋರ, ಇದು ನಾಲ್ಕು ಮುಖಗಳು ರುದ್ರದೇವರದು. ಇದು ನಾಲ್ಕು ದಿಕ್ಕುಗಳಲ್ಲಿದೆ. ಮಧ್ಯದಲ್ಲೊಂದು ಮುಖ ಇದೆ, ಅದಕ್ಕೆ ಈಶಾನ ಅಂತ ಕರೀತಾರೆ. ಹೀಗೆ ಸದ್ಯೋಜಾತ, ವಾಮದೇವ, ತತ್ಪುರುಷ, ಅಘೋರ ಅನ್ನೋದು ನಾಲ್ಕು ದಿಕ್ಕುಗಳಲ್ಲಿದೆ. ಮಧ್ಯದಲ್ಲಿ ಈಶಾನ ಅನ್ನೋ ರುದ್ರದೇವರ ತಲೆ ಭಾಗ ಏನಿದೆ, ಮುಖಭಾಗ ಅದಿದೆ. ಕ್ರಮವಾಗಿ ಅದಕ್ಕೊಂದೊಂದು ಬಣ್ಣ ಇದೆ. ಒಂದು ಮಿಂಚಿನ ಬಣ್ಣ ಇದೆ, ಬಿಳಿ ಬಣ್ಣ, ಕಪ್ಪು, ಕೆಂಪು, ನೀಲಿ, ಹೀಗೆ ಬಣ್ಣಗಳಿದೆ. ಮತ್ತು ಚಂದ್ರನ ಕಲೆಯನ್ನು ಜಟೆಯಲ್ಲಿ ಧರಿಸಿದ್ದಾರೆ ರುದ್ರದೇವರು. ಪಾರ್ವತೀ ದೇವಿಯ ಜೊತೆಗಿದ್ದಾರೆ, ಸರ್ಪ ಆಭರಣವನ್ನು ಧರಿಸಿದ್ದಾರೆ. ಇಂಥ ರುದ್ರದೇವರ ಚಿಂತನೆಯನ್ನು ಪಾರ್ವತಿ ಸಮೇತವಾಗಿ ನಮಃ ಶಿವಾಯ ನಮಃ ಶಿವಾಯೈ ಅನ್ನೋ ಮಂತ್ರಗಳಿಂದ ಮಾಡಿದಾಗ ಎಷ್ಟೆಷ್ಟು ಬಾರಿ ಮಾಡ್ತೀವೋ ಕಾರ್ತೀಕ ಸೋಮವಾರದಂದು ವಿಶೇಷವಾಗಿ ಆ ರುದ್ರದೇವರ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಇಂಥ ಅಪರೂಪದ ಮಂತ್ರದ ಬಗ್ಗೆ ನಮಗೆ ಮಧ್ವಾಚಾರ್ಯರು ತಮ್ಮ ತಂತ್ರಸಾರ ಸಂಗ್ರಹ ಗ್ರಂಥದಲ್ಲಿ ತಿಳಿಸಿದ್ದಾರೆ. ಪಾರ್ವತಿ ಮಂತ್ರ ಹಾಗೂ ಶಿವಮಂತ್ರ, ಅಂಥ ಮಂತ್ರಗಳನ್ನು ಜಪ ಮಾಡಿ ನಾವು ಆ ರುದ್ರದೇವರ ಅನುಗ್ರಹಕ್ಕೆ, ಪಾರ್ವತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅವರ ಧ್ಯಾನ ಶ್ಲೋಕ ಇದನ್ನು ಹೇಳಿಕೊಂಡು ನಾವು ಅವರ ಧ್ಯಾನ ಮಾಡಬೇಕು. ಧ್ಯೇಯ ಪಂಚಮುಖೋ ರುದ್ರಃ ಸ್ಫಟಿಕಾಮಲಕಾಂತಿಮಾನ್ ವಿದ್ಯುತ್ ಶುಭ್ರಾಸಿತರಜಃ ಶ್ಯಾಮಾನ್ಯಸ್ಯ ಮುಖಾನಿತು ಜಟಾಬದ್ಧೇಂದು ಕಲಹ ಪ್ರಿಯಾಯುಂಗ್ನಾಗಭೂಷಣ ಅಂತ ಹೇಳಿ ನಾವು ಧ್ಯಾನ ಮಾಡ್ತಾ ಸ್ಫಟಿಕ ಹೇಗೆ ಸ್ವಚ್ಛವಾಗಿದೆಯೋ ಆ ರೀತಿ ಸ್ವಚ್ಛ ಬಣ್ಣ ರುದ್ರದೇವರದು, ಅದು ಯಾವುದೇ ಬಣ್ಣ ಇರಲಿ ಅಷ್ಟು ಸ್ವಚ್ಛವಾದ ಕಾಂತಿ ಅವರದು. ಹೀಗೆ ಹೇಳಿ ಶ್ರೀ ಶಿವಾಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸಂಕರ್ಷಣ ಪ್ರೇರಣೆಯ ಅಥವಾ ನರಸಿಂಹ ಪ್ರೇರಣೆಯ ಶ್ರೀ ಶಿವಾಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸಂಕರ್ಷಣ ಪ್ರೀತ್ಯರ್ಥಂ ಅಥವಾ ನರಸಿಂಹ ಪ್ರೀತ್ಯರ್ಥಂ ಪಂಚಾಕ್ಷರ ಶಿವಮಂತ್ರ ಜಪಂ ಕರಿಷ್ಯೆ ಅಂತ ಜಪ ಸಂಕಲ್ಪ ಮಾಡಿ ಕೊನೆಗೆ ಪಂಚಾಕ್ಷರ ಶಿವ ಮಂತ್ರ ಜಪೇನ ಶಿವಾಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣ ಶ್ರೀ ಸಂಕರ್ಷಣ ಅಥವಾ ನರಸಿಂಹ ಪ್ರಿಯತಾಮ್ ಅಂದಾಗ ಪೂರ್ಣ ಫಲ ನಮಗೆ ಸಿಗತ್ತೆ. ಈ ನಿಟ್ಟಿನಲ್ಲಿ ರುದ್ರದೇವರು, ಪಾರ್ವತೀದೇವಿ ಜೊತೆಗೆ ಚಂದ್ರನ ಚಿಂತನೆ ಹಾಗೆ ನರಸಿಂಹ ಸಂಕರ್ಷಣರ ಚಿಂತನೆಯನ್ನು ಮಾಡಿದಾಗ ಪೂರ್ಣವಾಗಿ ಕಾರ್ತೀಕ ಸೋಮವಾರದ ದಿವಸ ನಾವು ಆಚರಣೆ ಮಾಡಿದರೆ ನಾವು ನಮ್ಮ ಜೀವನದಲ್ಲಿ ಏನು ಕಳೆದುಕೊಂಡಿರ್ತೀವಿ, ಅದು ವಿದ್ಯೆ ಆಗ್ಬಹುದು, ಬೇರೆ ಬೇರೆ ರೀತಿ ಸ್ಥಾನಮಾನಗಳಾಗ್ಬೋದು, ಎಲ್ಲವನ್ನೂ ನಾವು ಪಡೆಯುವಂತಹ ಒಳ್ಳೆಯ ದಿವಸ ಇದಾಗತ್ತೆ. ಬೇಗ ರುದ್ರದೇವರು ಚಂದ್ರನ ಗ್ರಹಗತಿನೇ ಸರಿ ಮಾಡಿದವರು ನಮ್ಮ ಗ್ರಹಗತಿಗಳನ್ನು ಸರಿ ಮಾಡೋದಿಲ್ವೇನು? ಖಂಡಿತ ಮಾಡೇ ಮಾಡ್ತಾರೆ. ನಮ್ಮನ್ನು ಮೇಲಕ್ಕೆ ಎತ್ತಿಕೊಂಡು ಮೆರೆಸ್ತಾರೆ. ಆ ಚಂದ್ರನ ಎತ್ತಿಕೊಂಡು ಜಗತ್ತಿಗೆ ತೋರಿಸಿದ್ದಾರೆ. ಇಂಥ ಸಂದರ್ಭದ ನಾನು ಮರಿಬೇಡಿ, ನಾನು ಎತ್ತು ತೋರಿಸ್ತೀನಿ, ಹೆದರ್ಕೊಳ್ಬೇಡಿ ಅಂತ. ಆ ನಿಟ್ಟಿನಲ್ಲಿ ಈ ಕಾರ್ತೀಕ ಸೋಮವಾರದ ದಿವಸ ಆ ರುದ್ರದೇವರಿಗೆ ಯಥೇಚ್ಛವಾಗಿ ಎಷ್ಟು ಮಂತ್ರ ಜಪ ಸಾಧ್ಯನೋ ಅಷ್ಟು ಮಾಡಿ ನಾವು ಆ ಪಾರ್ವತಿ ಸಹಿತನಾದ ರುದ್ರನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.